ಎಲ್ರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಬೇಸಾಯ ತಜ್ಞನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಕಳೆದ 20 ವರ್ಷಗಳಿಂದ ನಾವೇನು ಈ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ದೀವೋ, ನಾವು ಹಂಗೆ ಗಮನಿಸ್ತಾ ಬಂದಾಗ ಗೊಬ್ಬರ ಅಂದ ತಕ್ಷಣ ಅದರಲ್ಲೂ ಈ ರಾಸಾಯನಿಕ ಗೊಬ್ಬರದ ಬಳಕೆಯಲ್ಲಿ ಹೆಚ್ಚಾಗ್ತಾ ಬರ್ತಾ ಇದೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ. ಕಾರಣಗಳು ಅನೇಕ ಇರ್ಬೋದು. ಉತ್ಪಾದನೆ ಮತ್ತು ಉತ್ಪಾದಕತೆ ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ಗೊಬ್ಬರದ ಬಳಕೆ ಹೆಚ್ಚು ಮಾಡಿರ್ಬೋದು. ಅದರಲ್ಲೂ ಗೊಬ್ಬರದ ರಾಜ ಅಂತಲೇ ಕರೀತಾರೆ ನಮ್ಮ ಯೂರಿಯಾ. ಯಾಕೆಂದರೆ 46%ಅಷ್ಟು ಸಾರಜನಕ ಈ ಒಂದು ಇದರಲ್ಲಿ ಯೂರಿಯಾದಲ್ಲಿ ಇರುತ್ತೆ. ಹಾಗಾಗಿ ಈ ಗೊಬ್ಬರನ ಬಳಕೆ ಮಾಡೋದ್ರ ಬಗ್ಗೆ ನಾವು ಎಚ್ಚರ ವಹಿಸಬೇಕಾಗಿದೆ. ಎಲ್ಲ ಬೆಳೆಗಳು ಕೃಷಿ ವಿಶ್ವವಿದ್ಯಾಲಯ ಆಗಿರ್ಬೋದು ಅಥವಾ ಯಾವುದೇ ಈ ಕೃಷಿಗೆ ಸಂಬಂಧಪಟ್ಟ ಸಂಶೋಧನಾ ಕೇಂದ್ರಗಳಾಗಿರ್ಬೋದು, ಬೆಳೆಯ ಗೊಬ್ಬರದ ಬಳಕೆ, ರಾಸಾಯನಿಕ ಗೊಬ್ಬರದ ಬಳಕೆನ ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ಬಳಕೆ ಮಾಡಿರಿ ಅಂತ ನಾವು ಹೇಳ್ತಾ ಇರ್ತೀವಿ. ಅದರಲ್ಲೂ ಈ ಭತ್ತದ ಬೆಳೆಗಾರರಿಗಂತೂ ಇದು ಭಾಳ ಸೂಕ್ತ. ಯಾಕಂದರೆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ರಸಗೊಬ್ಬರನ ಬಳಕೆ ಮಾಡಿದ್ರೆ ಮಣ್ಣಿನ ಫಲವತ್ತತೆನ ನಾವು ಉಳಿಸ್ಕೋಬೋದು. ಅದಕ್ಕೋಸ್ಕರ ಆ ನಿಟ್ಟಿನಲ್ಲಿ ನಾವು ಹಸಿರೆಲೆ ಗೊಬ್ಬರಗಳು, ಏನು ಸಾವಯವ ಗೊಬ್ಬರಗಳನ್ನೆಲ್ಲ ಮಣ್ಣಿಗೆ ಸೇರಿಸಿ ಮಣ್ಣಿನ ಫಲವತ್ತತೆನ ನಾವು ಕಾಪಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ಈ ಗೊಬ್ಬರಗಳನ್ನ ನೋಡ್ತಾ ಬಂದಾಗ ಏನು ಗೊಬ್ಬರ ಅಂದ ತಕ್ಷಣ ನಮಗೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಇವು ಬಹಳ ಪ್ರಮುಖವಾದ ಗೊಬ್ಬರಗಳು, ಜೊತೆಗೆ ಲಘು ಪೋಷಕಾಂಶಗಳು. ಹಾಗಾಗಿ ಈ ಬೆಳೆಗಳಿಗೆ ಈ ಗೊಬ್ಬರಗಳು ಬೇಕಾಗ್ತವೆ. ಉದಾಹರಣೆಗೆ ಭತ್ತ ತಗೊಂಡ್ರೆ ಶಿಫಾರಸು ಮಾಡಿದ ಗೊಬ್ಬರ ಅಂದ ತಕ್ಷಣ ನಾವು ಯಾವಾಗಲೂ 40 20 20 ಅಂತೀವಿ, ಅಥವಾ 100 50 50. ಅಂದರೆ 100 kg ಸಾರಜನಕ, 50 kg ರಂಜಕ, 50 kg potash, 2.5 ಎಕರೆಗೆ ಅಂದರೆ ಪ್ರತಿ ಹೆಕ್ಟರ್ ಪ್ರದೇಶಕ್ಕೆ ಇದನ್ನು ಶಿಫಾರಸನ್ನ ಮಾಡಿರ್ತೀವಿ. ಈ ಶಿಫಾರಸು ಅನುಗುಣವಾಗಿ ಗೊಬ್ಬರಗಳ ಬಳಕೆ ಕೂಡ ಆಗುತ್ತೆ. ಈಗ ಒಂದು ಅಧ್ಯಯನದ ಪ್ರಕಾರ ಏನಪ್ಪ ಅಂತಂದರೆ ಆವ್ರೇಜ್, ನ್ಯಾಷನಲ್ ಆವ್ರೇಜ್, ನಮ್ಮ ದೇಶದ ಭಾರತ ದೇಶದ ನ್ಯಾಷನಲ್ ಆವ್ರೇಜು 90 kg ಪ್ರತಿ ಹೆಕ್ಟರ್ ಪ್ರದೇಶಕ್ಕೆ ಗೊಬ್ಬರನ ಬಳಕೆ ಮಾಡ್ತಾರೆ. ಬಟ್ ಕೆಲವು ರಾಜ್ಯಗಳು 100ಕ್ಕಿಂತ ಹೆಚ್ಚು ಬಳಕೆ ಮಾಡುವಂಥ ರಾಜ್ಯಗಳಿವೆ. ಹರಿಯಾಣ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ಈ ಉತ್ತರ ಪ್ರದೇಶ ಮತ್ತು ಏನು ನಮ್ಮ ತಮಿಳುನಾಡು, ಇವರೆಲ್ಲ 100ಕ್ಕಿಂತ ಹೆಚ್ಚು ಏನು ಬಳಕೆ ಮಾಡ್ತಾರೆ ಪ್ರತಿ ಹೆಕ್ಟರ್ ಪ್ರದೇಶಕ್ಕೆ. ನಮ್ಮ ರಾಜ್ಯ 100ನ ಒಳಗಿದೆ, ಅಂದರೆ ಆವ್ರೇಜ್ಕಿಂತ ಕಡಿಮೆ, 90 kg per ಹೆಕ್ಟರ್ಕಿಂತ ನಾವು ಕಡಿಮೆ ಇದ್ದೀವಿ. ಹಾಗಾಗಿ ಈ ಗೊಬ್ಬರದ ಬಳಕೆಯಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸೋದು ಬಹಳ ಮುಖ್ಯ. ಈ ರೈತರುಗಳು ಇತ್ತೀಚಿನ ದಿನಗಳಲ್ಲಿ ಈ ಯೂಟ್ಯೂಬ್ ನೋಡೋದಾಗಿರಲಿ ಅಥವಾ ಪತ್ರಿಕೆ ಓದಿ ತಿಳ್ಕೊಳ್ಳೋದಾಗಿರಲಿ, ಈ ಕೃಷಿ ವಿಜ್ಞಾನ ಕೇಂದ್ರಗಳು ಬಂದ ಮೇಲೆ ಇವೆಲ್ಲ ಈ ಗೊಬ್ಬರಗಳ ಬಗ್ಗೆ ಕೂಡ ರೈತರಿಗೆ ಸಾಕಷ್ಟು ಮಾಹಿತಿ ಇದೆ. ಅದರ ಜೊತೆಗೆ ಈ ಏನು ಇನ್ಪುಟ್ ಡೀಲರ್ಸ್ ಅಂತ ಏನು ಕರಿತೀವಲ್ಲ, ಗೊಬ್ಬರ ಮಾರುವಂಥ ವ್ಯಾಪಾರಸ್ಥರು ಕೂಡ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ತರಬೇತಿಗಳನ್ನು ಸಹ ಕೊಡ್ತಾ ಇರುತ್ತೆ. ಇವೆಲ್ಲ ತರಬೇತಿಗಳಿಂದ ಸಾಕಷ್ಟು ಮಾಹಿತಿ ರೈತರಿಗೆ ತಲುಪ್ತಾ ಇದೆ ಗೊಬ್ಬರದ ಬಗ್ಗೆ. ಭಾಳಷ್ಟು ರೈತರಿಗೆ ಈ ಗೊಬ್ಬರದ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿ ಸಿಗ್ತಾ, ರಾಸಾಯನಿಕ ಗೊಬ್ಬರದ ಬಗ್ಗೆ ನಾವು ತಿಳ್ಕೊಳ್ಳೋದು ಭಾಳ ಸೂಕ್ತ. ಇಂದಿನ ಸಂಚಿಕೆಯಲ್ಲಿ ನಿಮಗೆ ಇದ್ರದ್ದು ಮಾಹಿತಿನ ನಾನು ಕೊಡ್ತೀನಿ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಇತರ ರೈತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ. ಕೃಷಿ ಮಾಹಿತಿಗಾಗಿ Mallikarjuna Agronomist ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ತಾ, ಈಗ ಮುಂದೆ ನಮ್ಮ ಡಾಕ್ಟರ್ HM ಸಣ್ಣಗೌಡರು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತಗೌಡ ಸಣ್ಣಗೌಡರು ಅಂದ್ಬಿಟ್ಟು ICAR Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣು ವಿಜ್ಞಾನ ವಿಷಯ ತಜ್ಞನಾಗಿ ಕೆಲಸ ಮಾಡ್ತಿರೋದು. ಈ ದಿನ ಏನಪ್ಪಾ ಅಂತಂದ್ರೆ ರೈತರಿಗೆ ಯಾವ್ಯಾವ ತರದ ಗೊಬ್ಬರಗಳಿರ್ತವೆ ಮತ್ತೆ ಆ ಗೊಬ್ಬರದಲ್ಲಿ ಕಂಟೆಂಟ್ ಯಾವ ರೀತಿ ಇರುತ್ತೆ, ಅದ್ರ ತಕ್ಕಂಗೆ ನಮ್ಗೇನಪ್ಪಾ ಅಂತಂದ್ರೆ ಗೊಬ್ಬರಗಳ ಒಂದು ಈ ಒಂದು ದರ ಅಂತಂದು ಹೇಳ್ತೀವಿ, ಅದು ಯಾವ ರೀತಿ ವ್ಯತ್ಯಾಸ ಆಗುತ್ತೆ, ಮತ್ತೆ ಈ ಸಬ್ಸಿಡಿ ಎಷ್ಟು ಸಿಗುತ್ತೆ ಪ್ರತಿ ಒಂದು ಗೊಬ್ಬರಕ್ಕೂ ಅಂತಂದು ನೋಡೋದಾದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ರೈತರಿಗೆ ಗೊಬ್ಬರಗಳು ಅಂತಂದ್ರೆ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ನಾವು ರಾಸಾಯನಿಕ ಗೊಬ್ಬರಗಳು ಹಾಗೂ ನಾವೇನಪ್ಪಾ ಅಂದ್ರೆ ಸಾವಯವ ಗೊಬ್ಬರಗಳು ಮತ್ತೆ ಜೈವಿಕ ಗೊಬ್ಬರಗಳು ಅಂತ ಹೇಳ್ತೀವಿ. ಈ ದಿನ ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಏನಪ್ಪಾ ಅಂದ್ರೆ ರಾಸಾಯನಿಕ ಗೊಬ್ಬರಗಳಲ್ಲಿ ನಾವು ಎರಡು ರೀತಿ ಗೊಬ್ಬರಗಳನ್ನ ನೋಡ್ಬೋದು. ಮೊಟ್ಟ ಮೊದಲನೇದಾಗಿ ಒಂದು ನೇರ ಗೊಬ್ಬರ ಅಂತಂದು ಹೇಳ್ತೀವಿ, ಮತ್ತೆ ಸಂಯುಕ್ತ ಗೊಬ್ಬರಗಳು ಅಂತ ಹೇಳ್ತೀವಿ. ಈ ನೇರ ಗೊಬ್ಬರಗಳಲ್ಲಿ ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ ಒಂದೇ ಒಂದು ಅಂಶ, ಪೋಷಕಾಂಶಗಳ ಅಂಶ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೇಕು ಅಂತಂದ್ರೆ ನೀವು ಇಲ್ಲಿ ಯೂರಿಯಾ ಅಂತ ನೋಡ್ತಿರ್ಬೋದು. ಈ ಯೂರಿಯಾದಲ್ಲಿ ಏನಪ್ಪಾ ಅಂತಂದ್ರೆ ಬರೀ 46% ನೈಟ್ರೋಜನ್ ಅಂತ ಇರುತ್ತೆ. ಅಂದ್ರೆ ಈ ಒಂದು ಗೊಬ್ಬರದಲ್ಲಿ ಏನಪ್ಪಾ ಅಂತಂದ್ರೆ ಒಂದೇ ಒಂದು ಪೋಷಕಾಂಶ, ಅದು ಸಾರಜನಕ ಅನ್ನೋ ಪೋಷಕಾಂಶ 46% ಇರುತ್ತೆ. ಮತ್ತೆ ಇನ್ನೂ ಏನಪ್ಪಾ ಅಂತಂದ್ರೆ ಸಂಯುಕ್ತ ಗೊಬ್ಬರಗಳು ಅಂತ ಹೇಳ್ತೀವಿ. ಈ ಸಂಯುಕ್ತ ಗೊಬ್ಬರಗಳಲ್ಲಿ ಏನಪ್ಪಾ ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಪೋಷಕಾಂಶಗಳನ್ನ ಈ ರಸಗೊಬ್ಬರಗಳು ಹೊಂದಿರ್ತವೆ. ತಾವು ಇಲ್ಲಿ ನೋಡ್ತಿರ್ಬೋದು 20 20 0 13 ಅಂತ. ಸೊ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ 20% ಸಾರಜನಕ, 20% ರಂಜಕ, potash 0 ಇರುತ್ತೆ, ಮತ್ತೆ 13% ನಷ್ಟು ಸಲ್ಫರ್ ಇರುತ್ತೆ. ಅದೇ ರೀತಿ ಇನ್ನೊಂದು ನಮ್ಗೆ ಈ ಒಂದು ಸಂಯುಕ್ತ ಗೊಬ್ಬರಗಳನ್ನ ನೋಡೋದಾದ್ರೆ 15 15 15 ಅಂತ ಗೊಬ್ಬರ. ಈ 15 15 ಗೊಬ್ಬರದಲ್ಲಿ ಏನಪ್ಪಾ ಅಂತಂದ್ರೆ 15% ಸಾರಜನಕ, 15% ರಂಜಕ ಮತ್ತೆ 15% potash ಇರುತ್ತೆ. ಸೊ ಇದರ ಆಧಾರದ ಮೇಲೆ ಅಂದ್ರೆ ಈ ಗೊಬ್ಬರಗಳಲ್ಲಿ ಯಾವ ಒಂದು ಪೋಷಕಾಂಶ ಇರುತ್ತೆ, ಆ ಪೋಷಕಾಂಶದ ಆಧಾರದ ಮೇಲೆ ಈ ಗೊಬ್ಬರಗಳ ಒಂದು ದರ ನಿಗದಿಪಡಿಸ್ತಾ ಇರ್ತಾರೆ. ಬಹಳಷ್ಟು ಜನ ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇತ್ತೀಚೆಗೆ ಏನಪ್ಪಾ ಅಂದ್ರೆ ನಮ್ಗೆ DAPನೇ ಬೇಕು ಅಂತ ಬಹಳಷ್ಟು ಜನ ಕೇಳ್ತಾರೆ. ಎಸ್ಪೆಷಲಿ ನಮ್ಮ ಮಧ್ಯ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ಬೋದು, ಬಹಳಷ್ಟು ಬರೀ ಈಗ ಮೆಕ್ಕೆಜೋಳ ಬೆಳೆಯುವಂತ ರೈತರು ನಮಗೆ DAP ಕೊಡ್ಬೇಕು ಅಂತಂದು ಕೇಳ್ತಾರೆ. ಅದರಲ್ಲೂ ಕೂಡ ಇಂಥ ಬ್ರಾಂಡಿನ ಒಂದು ನಮ್ಗೆ ಗೊಬ್ಬರ ಇದ್ರೆ ತುಂಬಾ ಉತ್ತಮ ಅಂತಂದು ಹೇಳ್ತಾರೆ. ಆದ್ರೆ ಅದನ್ನೆಲ್ಲದನ್ನು ಬಿಟ್ಟು ಈ ಒಂದು ರೈತರಿಗೆ ಯಾವುದೇ ತರ ಕನ್ಫ್ಯೂಷನ್ ಆಗ್ಬಾರ್ದು ಅಂತಂದ್ರೆ ಕಳೆದ 2 ವರ್ಷದಿಂದ ಏನಪ್ಪಾ ಅಂತಂದ್ರೆ ಭಾರತ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಪ್ರತಿ ಒಂದು ಬ್ಯಾಗ್ನು ಕೂಡ ನಮ್ಗೆ ಏನಪ್ಪಾ ಅಂತಂದ್ರೆ ಅವ್ರು ಯಾವುದೇ ಕಂಪ್ನಿ ಉತ್ಪಾದನೆ ಮಾಡ್ಲಿ ಒಂದೇ ಡಿಸೈನ್ ಇರಬೇಕು, ಮತ್ತೆ ಆ ಒಂದು ಪೋಷಕಾಂಶಗಳ ಒಂದು ಮಟ್ಟವನ್ನ ಇದ್ರ ಮೇಲೆ ಗುರುತು ಮಾಡಿರ್ಬೇಕು ಅಂತಂದು ಇರುತ್ತೆ. ಬಹಳಷ್ಟು ಜನ ರೈತರು ಕೇಳುವಂತ DAP ಗೊಬ್ಬರವನ್ನ ನಾವಿಲ್ಲಿ ನೋಡ್ತಿರ್ಬೋದು. DAP ನಲ್ಲಿ ಏನಿರುತ್ತೆ ಅಂತ ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ 18-46 ಅಂತ ನೀವು ನೋಡ್ತಿರ್ಬೋದು. ಅಂದ್ರೆ 18% ಸಾರಜನಕ ಇರುತ್ತೆ, 46% ರಂಜಕ ಇರುತ್ತೆ, ಇದರಲ್ಲಿ 0% ನಷ್ಟು potash ಇರುತ್ತೆ ಅಂತ ಅರ್ಥ. ಯಾವುದೇ ಗೊಬ್ಬರ ತಗೊಳಕ್ಕಿಂತ ಮುಂಚೆ ನಾವೇನಪ್ಪಾ ಅಂತಂದ್ರೆ ಈ ಮೂರು ಇವುಗಳನ್ನ ನಾವೇನಪ್ಪಾ ಅಂತಂದ್ರೆ ಪ್ರಮಾಣವನ್ನ ನೋಡ್ಬೇಕಾಗಿರುತ್ತೆ. ಇದರಲ್ಲಿ ಮೊಟ್ಟ ಮೊದಲನೇದೇನಪ್ಪಾ ಅಂದ್ರೆ ಸಾರಜನಕ, ರಂಜಕ ಮತ್ತೆ potash ಅಂತಂದು ಹೇಳ್ತೀವಿ. ಇದ್ರಲ್ಲಿ ನೋಡಿ ಬಹಳಷ್ಟು ಜನ ರೈತರಿಗೆ ನಾವೇನ್ ಹೇಳ್ತೀವಿ ಅಂತಂದ್ರೆ ಈ ಯಾವುದೇ ಒಂದು ಈ ಒಂದು ಸಂಖ್ಯೆಯಲ್ಲಿ ತೋರಿಸಿರ್ತಾರೆ, ಇದನ್ನ ಪ್ರಧಾನ ಪೋಷಕಾಂಶಗಳು ಅಂತ ಹೇಳಿ.
ನಾವಿಲ್ಲಿ ನೋಡ್ಬೋದು ಅಂದರೆ ಈ ಆ್ಯಕ್ಚುಯಲ್ ಕಾಸ್ಟ್ ಎಷ್ಟಿರುತ್ತೆ, ಗೌರ್ಮೆಂಟಿಂದ ಸಬ್ಸಿಡಿ ಎಷ್ಟು ಬರುತ್ತೆ. ಯಾಕೆ ಅಂತಂದರೆ ಈ ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡ್ಬೇಕಾದ್ರೆ ಇದ್ರ ಮಾಹಿತಿ ನಮಗೆ ಭಾಳ ಅತ್ಯವಶ್ಯಕ. ಹಾಗಾಗಿ ರೈತ ಬಾಂಧವರು ಯಾವುದೇ ಗೊಬ್ಬರ ತಗೊಳ್ಳಿ, ಯೂರಿಯಾ ತಗೊಳ್ಳಿ, DAP ತಗೊಳ್ಳಿ ಅಥವಾ potash ತಗೊಳ್ಳಿ, ಅದರಲ್ಲಿ ಏನು ಪೋಷಕಾಂಶಗಳಿರುತ್ತೆ, ಅದರದ್ದು ನಿಖರವಾದ ಬೆಲೆ ಎಷ್ಟು, ಸರ್ಕಾರದ ಸಬ್ಸಿಡಿ ಎಷ್ಟು, ಮುಂದಿನ ದಿನಗಳಲ್ಲಿ ಈ ನಮಗೆ ಇದನ್ನು ನೇರವಾಗಿ ಕೊಂಡ್ಕೋಬೇಕಾದ್ರೆ ಎಷ್ಟು ಬರುತ್ತೆ ಇದ್ರ ಬೆಲೆ ಅನ್ನೋದು ರೈತರು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ಮಣ್ಣಿಗೆ ಹಾಕುವಾಗ ಈ ರಸಗೊಬ್ಬರಗಳು ಸರಿಯಾದ ಪ್ರಮಾಣದಲ್ಲಿ ಹಾಕದೇ ಹೋದರೆ ಮಣ್ಣಿನ ಮೇಲೂ ದುಷ್ಪರಿಣಾಮ ಬೀರುವ ಜೊತೆಗೆ ಗ್ರೌಂಡ್ ವಾಟರ್ ಏನಂತೀವೋ ಅದ್ರ ಮೇಲೂ ಕೂಡ ಪರಿಣಾಮ ಬೀರುತ್ತದೆ. ಹಾಗಾಗಿ ಬಳಕೆ ಮಾಡಬೇಕಾದ್ರೆ ನಾವು ಈ ರಾಸಾಯನಿಕ ಗೊಬ್ಬರಗಳನ್ನ ನೋಡಿ ಬಳಕೆ ಮಾಡುವುದು ಸೂಕ್ತ.